ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಏನು ಮಾಡ್ತಾಯಿದ್ದೇನೆ ಅಂದರೆ ಆಲೂ ರೋಸ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೇನೇನು ಬೇಕು ಅಂದರೆ ಆಲೂಗಡ್ಡೆ, ಶುಂಠಿ, ಒಂದು ಸ್ವಲ್ಪ ಇದು ಚಕ್ಕೆ, ಎರಡು ಲವಂಗ, ಕರಿಬೇವು, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಮೊಸರು, ಜೀರಿಗೆ, ಸೋಂಪು, ಸಾಸಿವೆ, ಚಿಲ್ಲಿ ಪೌಡ್ರ್, ಅರಿಶಿನ ಪುಡಿ, ಗರಂ ಮಸಾಲ ಪೌಡ್ರು, ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ. ಇವಾಗ ಮೊದಲನೇದಾಗಿ ನಾನು ಸ್ಟವ್ ಹಚ್ಕೊಂಡಿದ್ದೀನಿ, ಬಂಡಿ ಇಡ್ತೀನಿ ಒಲೆ ಮೇಲೆ. ಬಂಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ತೀನಿ, ಒಂದೆರಡು ಚಮಚದಷ್ಟು. ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಓಕೆ, ಸ್ವಲ್ಪ ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ತುಪ್ಪ ಬಿಸಿ ಆಯಿತು, ಅದರಲ್ಲಿ ಆಲೂ ಹಾಕಿ ತೆಗೆದ್ಬಿಡೋಣ. ಸ್ವಲ್ಪ ಫ್ರೈ ಮಾಡಿ, ಸ್ವಲ್ಪ ಆಲೂ ತುಪ್ಪದಲ್ಲಿ ಆಲೂಗಡ್ಡೆ ಫ್ರೈ ಆದರೆ ಸಾಕು. ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆ ಅದು. ತುಂಬ ಚೆನ್ನಾಗಿ ಬರುತ್ತೆ ಈ ಥರ. ಎಲ್ಲ ತಕ್ಕೊತ ಇದ್ದೀನಿ ಫ್ರೆಂಡ್ಸ್. ಆಯಿತು, ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ಒಗ್ಗರಣೆಗೆ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆಗೆ ಒಂದು ಇಂಚಷ್ಟು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಶುಂಠಿ, ಚಕ್ಕೆ ಒಂದು ಪೀಸು, ಲವಂಗ 3, ಸೋಂಪು ಸ್ವಲ್ಪ, ಜೀರಿಗೆ ಒಂದು ಚಿಟಿಕೆ ಎಷ್ಟು ಹಾಕಿದ್ದೀನಿ, ಸಾಸಿವೆ, ಕಟ್ ಮಾಡಿ ಇಟ್ಕೊಂಡಿರೋಂಥ ಎರಡೆರಡು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ಜಾಸ್ತಿ ತಿನ್ನಲ್ಲ ನಮ್ಮನೇಲಿ, ಅದಕ್ಕೆ. ಈರುಳ್ಳಿ ಹಾಕೊತೀನಿ ಇವಾಗ. ಈರುಳ್ಳಿ ಹಾಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಬೇಗ ಫ್ರೈ ಆಗಬೇಕಂದ್ರೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಬೇಗ ಫ್ರೈ ಆಗುತ್ತೆ, ಬೇಗ ಕಲರ್ ಚೇಂಜ್ ಆಗುತ್ತೆ, ಬಣ್ಣ ಬಿಟ್ಕೊಂಡ್ಬಿಡುತ್ತೆ ನೋಡಿ. ಆಗ್ತಾ ಇದೆ. ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಂಬಿಡೋಣ. ಸ್ವಲ್ಪ ಅರಿಶಿನ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಬೇಕು. ನಾವು ಎಷ್ಟು ಆಲೂಗಡ್ಡೆ ತೊಗೊತೀವಿ ಅಷ್ಟ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು 3 ಆಲೂಗಡ್ಡೆ ತೊಗೊಂಡಿದ್ದೆ. ನಾವು ಖಾರ ಜಾಸ್ತಿ ತಿನ್ನಲ್ಲ ಮಕ್ಕಳು ನಮ್ಮ ಮನೇಲಿ, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ ಖಾರ. ಇದರಲ್ಲಿ 1 ಚಮಚದಷ್ಟು ಗರಂ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ, ಗರಂ ಮಸಾಲೆ ಪೌಡ್ರು. ಒಂದು ಬೌಲಷ್ಟು, ಚಿಕ್ಕದೊಂದು ಬೌಲಷ್ಟು ಮೊಸರು ಹಾಕ್ತೀನಿ. ನಾವು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಆವಾಗಲೇ ಸ್ವಲ್ಪ ಈರುಳ್ಳಿಗೆ ಹಾಕಿದ್ದೆ, ಮತ್ತು ಆಲೂಗಡ್ಡೆಗೂ ನಾನು ಉಪ್ಪು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನೋಡಿ ಹಾಕ್ಕೊಬೇಕು. ಒಂದು ಚಟ್ಕೆ ಅಷ್ಟು ಹಾಕಿದ್ದೀನಿ ಇವಾಗ, ಸಾಕಾಗತ್ತೆ. ಆಲೂಗಡ್ಡೆ ಬೇಯಿಸುವಾಗ ಹಾಕಿದ್ದೀನಿ ನಾನು. ಆಲೂಗಡ್ಡೆ ಗ್ಯಾಸು ಅಂತ ಹೇಳೋರೆಲ್ಲ ತಿನ್ಬೋದು, ಯಾಕೆಂದರೆ ಶುಂಠಿ ಹಾಕಿದ್ರೆ ಗ್ಯಾಸ್ ಇರೋಲ್ಲ, ಗ್ಯಾಸೆಲ್ಲ ಜೀರ್ಣ ಆಗುತ್ತೆ ಶುಂಠಿ ಹಾಕಿದಾಗ. ಅದಕ್ಕೆ ನಾನು ಶುಂಠಿ ಹಾಕಿದ್ದೀನಿ ಆವಾಗಲೇ ಒಗ್ಗರಣೆಗೆ. ಚೆನ್ನಾಗಿ ಕಲರ್ ಬಿಟ್ಕೊತ ಇದೆ ನೋಡಿರಿ, ಕುದೀತಿದೆ, ಘಮ ಘಮ ಅಂತಿದೆ. ಗರಂ ಮಸಾಲೆ ಪೌಡ್ರ್ ಹಾಕಿದ್ನಲ್ಲ, ತುಂಬ ಚೆನ್ನಾಗಿ ಬರ್ತಾಯಿದೆ ಆಲೂ ರೋಸ್ಟ್. ನೋಡಿರಿ ಫ್ರೆಂಡ್ಸ್, ಅಲ್ಲಿ ಎಣ್ಣೆ ಬಿಟ್ಕೊತ ಇದೆ. ಇವಾಗ ಹಾಕ್ಬಿಡ್ತೀನಿ ಆಲೂಗಡ್ಡೆ. ತುಂಬ ಚೆನ್ನಾಗಿ ಬಂತು. ಆಲೂಗಡ್ಡೆ ಬೇಯಿಸಿಟ್ಕೊಂಡ್ರೆ 5 ನಿಮಿಷಕ್ಕೆಲ್ಲ ಆಗೋಗುತ್ತೆ ಇದು. ಆಲೂಗಡ್ಡೆ ಸಪ್ರೇಟ್ ಫಸ್ಟೇ ಬೇಯಿಸಿಟ್ಕೊಬೇಕು. ನೋಡಿ ಫ್ರೆಂಡ್ಸ್, ಆಯ್ತು, ಇವಾಗ ಚೆನ್ನಾಗಿ ಬಂತು, ಚೆನ್ನಾಗಿ ಬರ್ತಾಯಿದೆ. ನಾನು ಕರಿಬೇವು ಮೇಲೆ ಹಾಕ್ಕೊಳ್ಳೋಕೆ ಇಟ್ಕೊಂಡಿದ್ದೆ ಹಂಗೆ ಥರ ಚೆನ್ನಾಗಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಹಾಗೆ ತಿಂದ್ರೂ ತಿನ್ಬೋದು ಫ್ರೆಂಡ್ಸ್, ಇಲ್ಲ ದೋಸೆ ರೊಟ್ಟಿ ಜೊತೆಗೂ ತಿನ್ಬೋದು. ಆಯಿತು, ಸರ್ವ್ ಮಾಡ್ತೀನಿ ಇವಾಗ ಫ್ರೆಂಡ್. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್, ನಿಮ್ಮ ಸಹಕಾರ ಬೇಕು ನಮಗೆ. ಇನ್ನೂ ಒಳ್ಳೊಳ್ಳೆ ಅಡುಗೆ ತೋರಿಸ್ತೀನಿ, ಸಿಂಪಲಾಗಿರೋದು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿರ್ತೀನಿ ಫ್ರೆಂಡ್ಸ್. ಸರ್ವ್ ಮಾಡ್ತೀನಿ ಇವಾಗ. ಆಯಿತು ಫ್ರೆಂಡ್ಸ್, ಆಲೂ ರೋಸ್ಟ್ ರೆಡಿ ಆಯಿತು. ಆಲೂಗಡ್ಡೆ ಬೇಯಿಸ್ಕೊಂಡು ಇಟ್ಕೊಂಡ್ರೆ ಆರಾಮಾಗಿ 5 ನಿಮಿಷಕ್ಕೆಲ್ಲ ಮಾಡಿಬಿಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನಮಸ್ತೆ ಫ್ರೆಂಡ್.